ಏನ್ 24ರದು ಎಲ್ಲರೂ
ಇಲ್ಲ, ಅದು ಫ್ಯಾಕ್ಟ್ರಿ ಹೋಗೋ ಮಟ್ಟನು ಯಾರು ನಿಲ್ಲಲ್ಲ.
ಎಲ್ಲರೂ ಜವಾಬ್ದಾರಿ.
ಅಷ್ಟೇ.
ನಿರಂತರ ಇರ್ಬೇಕು.
ಅದು ಏನು 24,
ಕಂಟಿನ್ಯೂ.
24, 25 ಅಂತಿಲ್ಲ.
ಅದು
ಹಾ ಹಾ, ಹಂಗ
ಶುರು ಮತ್ತು ಮುಂದೇನು ಹಂಗೆ ಒಂದು ಸ್ವರೂಪರ ಅಟ್ಲೀಸ್ಟ್.
ಅದನ್ನ ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದು ಪ್ಲಾನ್ ಮಾಡೋಣ.
ಮಾಡಿ.
ಅವತ್ತು ಒಂದು ದಿವಸ ಅಷ್ಟೇ ಇದನ್ನು ಮಾಡಿ.
ಏ ನೋ ನೋ ನೋ,
ಸ್ಟಿಲ್ ಎಂಡ್.
Steel handle first factory ಕೊಪ್ಪಳದಿಂದ ಹೋಗೋ ಮಟನು.
ಹೋಗೋ ಮಟನ ಎಂಡೇ ಇಲ್ಲ.
ಏನು?
ಮಾರ್ಚ್ 16ಕ್ಕೆ.
ಎಲ್ಲಿ ಅಲ್ಲೇ
ಈಗ ನಾವು
ಅಲ್ಲ, ಅವರು ನಮ್ಮನ್ನ ಕರ್ಯಾಕ್ ಬಂದಿದ್ರು, ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟಿವಿ. ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವರಿಗೆ ಮಾತಾಡನ್ರಿ.
ಈಗ ನಾವು 24ಕ್ಕೆ ಕರೆ, ಈಗ ಇದನ್ನು ಕರೆ ಕೊಟ್ಟು ನಾವೆಲ್ಲರೂ ಎಲ್ಲ ಸ್ವಾಮಿ.
ಒಂದು ಪ್ಲಾನ್ ಮಾಡೋಣ, 24.
ಓನ್ಲಿ ಅವತ್ತಕ್ಕರೆ ಎಲ್ಲ ಸಂಪೂರ್ಣವಾಗಿ ಬಂದಿರ್ತೈತಪ್ಪ. ಮೇಡಮ್ ಕೊಡೋದು.
ಅವತ್ತು ಪೂರ್ಣ ಎಲ್ಲ ಹೋಟೆಲ್ ಗಿಟಲ್ ಎಲ್ಲ ಪೂರ ಒಂದು
ಟೋಟಲ್ ಬಂದ್ಬಿಡು ಯಾವ
ಈಗ ನಾವು
ಸರಿ ಯಾರು ನಿಂತವ್ರು.
ಇನ್ನಷ್ಟು ಸ್ವಾಮೀಜಿಗಳಿಗೆ ನೀವು ನಾವು ಎಲ್ಲ ನಾವು ಹೇಳ್ತೇವೆ.
ಎಲ್ಲರಿಗೆ ಅಲ್ಲ, ಎಲ್ಲರಿಗೆ ಹೇಳ್ರಪ್ಪ. ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ಅದ ಸಾಮೂಹಿಕ ನೇತೃತ್ವ.
ಒಂದು ಒಬ್ಬಂದ ಇಲ್ಲ, ಈಗ ಇದ್ರಾಗ ಎಲ್ಲರೂ ಬದುಕ್ತೀವಿ, ಎಲ್ಲರದು ಸವಾಲು, ಎಲ್ಲರೂ ನೇತೃತ್ವ ವಹಿಸ್ರಿ, ಎಲ್ಲರೂ ಕೂಡಿ ಮಾಡ್ರಿ. ಯಾರು ಇಂಡಿವಿಜುವಲ್ ಎಲ್ಲ ಎಲ್ಲರೂ ಬದುಕಬೇಕಾಗೈತಿಲ್ಲ, ಬರೀ ಅಜ್ಜರೊಬ್ಬರ ಬದುಕೋದಿಲ್ಲ. ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ ಎಲ್ಲರದು. ಒಂದು 10-15 ವರ್ಷ ಕಡಿಮೆ ಆಗುತ್ತೆ ನೋಡಿ ಆಯುಷ್ಯ ಕೊಪ್ಪಳದವ್ರದ್ದು. ಫ್ಯಾಕ್ಟ್ರಿ ಕೊಟ್ರ ಈಗ ಅವ್ರಿಗೆ ಕುಡಿಯೋ ನೀರಿನ ಹೆಂಗೆ ಸಮಸ್ಯೆ, ಎರಡನೇ ಬೆಳೆ ನೀರಿನ ಸಮಸ್ಯೆ, ಆಮೇಲೆ ಈಗ ಇಂಡಸ್ಟ್ರಿ ನೀರೆಲ್ಲ ಒಳಗೆ ಬಿಡ್ತಾರ. ಈಗ ಅವೆಲ್ಲ ಈಗ ನೋಡಿ ಇದ್ರ ಹತ್ರ ಬೋರ್ವೆಲ್ ನೀರೆಲ್ಲ ಇಲ್ಲಿ.
ನೀರು ಹಚ್ಚಗಾಗತ್ತೆ. ಈ ನೀರೆಲ್ಲ ಅದಕ್ಕೆ ಹೋಗಿ ಡ್ಯಾಮಿನ ನೀರ ಕಲುಷಿತ ಆಯ್ತು. ಡ್ಯಾಮಿನ ನೀರ ಕಲುಷಿತ ಆಯ್ತು. ಆಕ್ಚುಲಿ ಆ ನೀರು ಡ್ರಿಂಕಿಂಗ್ ವಾಟರ್ಗೆ.
2 ವರ್ಷದಿಂದ ಗ್ರೀನರಿ ಬಂದು ಚೆನ್ನಾಗಿತ್ತು. ಮೊನ್ನೆನ ಬಂದೈತಿ.
ಮೊನ್ನೆ.
ಮೊನ್ನೆ ರೀಸೆಂಟ್.
ಸಾಕು, ಕೃಷಿ ಜಮೀನು ಬೇಕು, ಈ ಘೋಷಣೆ.
ಅಲ್ಲ, ಅವರು ಎಚ್ಚೆತ್ಕೊಳ್ಳುವಂಥದ್ದು ಇದು. ಚಲೋ ಚಲೋ ವಿಷಯಗಳಿಗೆ ಅವ್ರು ಏನಾದರೂ ಮಾಡಲಿ, ನಾವು ಅದು ಪರಿಸರದ ಮೇಲೆ ಪರಿಣಾಮ ಆಗುವಂಥದ್ದು ಮೊದಲು ಹೋಗ್ಬಿಡ್ಲಿ.
24ಕ್ಕೆ ಮೆರವಣಿಗೆ ಮಾಡಿ ತಾಲೂಕು ಕ್ರೀಡಾಂಗಣ.
ಎಲ್ಲಿ ಮಾಡ್ತಾರೆ? ಅಲ್ಲಿ ಬಿಸಿಲು ಇರ್ತೈತೇನಲ್ಲ ಸ್ವಲ್ಪ. ಇದ್ರಾಗ ಮಾಡ್ಬೋದಾ?
ರಾಧಾಬಾಯಿ ಸ್ಕೂಲ್ನಾಗ.
ಶಾಸಕರ ಮಾದರಿ ಸ್ಕೂಲ್ ಅಲ್ಲಿ ಸೇರಿ ಅಲ್ಲಿಂದ
ಕ್ರೀಡಾಂಗಣ ದೊಡ್ಡದಾಗುತ್ತೆ.
ಶಾಸಕರ.
ತಾಲೂಕು.